ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ಗೆ ಸ್ವಾಗತ. ಮಾಜಿ ಸಚಿವ ಎಚ್ ಆಂಜನೇಯರವರಿಗೆ ಎಂಎಲ್ಸಿ ಸ್ಥಾನ ಕಲ್ಪಿಸಬೇಕೆಂದು ಜಗಳೂರು ತಾಲೂಕು ಮಾದಿಗ ಸಮಾಜದ ವತಿಯಿಂದ ಆಗ್ರಹಿಸಲಾಯಿತು. ಪಟ್ಟಣದ ಆದಿಜಾಂಬವ ವಿದ್ಯಾರ್ಥಿ ನಿಲಯ ಆವರಣದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಸಮಾಜದ ಮುಖಂಡ ಜಿಎಚ್ ಶಂಭುಲಿಂಗಪ್ಪನವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಟಿ ತಿಪ್ಪೇಸ್ವಾಮಿ, ಪಾಪಣ್ಣ, ಮಾಜಿ ಮಂಜಣ್ಣ, ಕಾರ್ಮಿಕ ಸಂಘಟನೆ ಕಾರ್ಯದರ್ಶಿ ರುದ್ರೇಶ್, ಚಿಕ್ಕಮಲಳೆ ಮಾರುತಿ, ನಿಗ್ಗೂರ್ ಮುನಿಯಪ್ಪ, ಆಲೇಶಿ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಸಿದ್ದರಾಮಯ್ಯ ಸಚಿವ ಸಂಪುಟದಲ್ಲಿ ಸಮಾಜ ಕಲ್ಯಾಣ ಮತ್ತು ಹಿಂದುಳಿದ ವರ್ಗ ಕಲ್ಯಾಣ ಸಚಿವರಾಗಿ ಅತ್ಯಂತ ದಕ್ಷತೆಯಿಂದ ಪ್ರಾಮಾಣಿಕವಾಗಿ ಶೋಷಿತ ವರ್ಗಗಳ ಪರವಾಗಿ, ದೀನದಲಿತರ ಪರವಾಗಿ ಸರ್ಕಾರದ ಸೌಲಭ್ಯಗಳನ್ನು ಮನೆಗೆ ಮುಟ್ಟಿಸಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕ ಅಂತ ಹೇಳಿದ್ರೆ ಅದು ಎಚ್ ಆಂಜನೇಯ ಅಂತ ನಾನು ಹೇಳ್ತೀನಿ. ಇವತ್ತು ಪ್ರಜಾಪ್ರಭುತ್ವದ ಅಡಿಯಲ್ಲಿ ಕೆಲಸ ಮಾಡಿದಂಥ ಒಬ್ಬ ಶಾಸಕರು, ಒಬ್ಬ ಮಂತ್ರಿಗಳು ಯಾರು ಈ ರಾಜ್ಯದಲ್ಲಿ ಆದಿಜಾಂಬವ ಸಮಾಜದಲ್ಲಿದ್ದರೆ ಅದು ನಮ್ಮ ಆಂಜನೇಯರಿಗೆ ಸಲ್ತಕ್ಕಂಥ ಕೀರ್ತಿ ಅದು. ಹಾಗಾಗಿ ಈ ಚುನಾವಣೆ ಇವತ್ತು ಅಧಿಕಾರಕ್ಕೆ ಬರಬೇಕಾದ್ರೆ ನೂರ ಮೂವತ್ತೈದು ಸೀಟ್ ಏನು ಇವತ್ತು ಸಿದ್ದರಾಮಯ್ಯನವರಿಗೆ ನಾವು ತಂದುಬಿಟ್ಟು ಸರ್ಕಾರ ರಚನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಈ ರಾಜ್ಯದ ಆದಿಜಾಂಬವ ಸಮಾಜದ ಪಾತ್ರನೂ ಕೂಡ ತೊಂಬತ್ತೊಂಬತ್ತು ಭಾಗ ಐತೆ ಅಂತೇಳಿ ನಾನು ನಿಮ್ಮ ಮುಂದೆ ಹೇಳಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ ಪಕ್ಷಕ್ಕೆ ಹಿಂದಿನಿಂದಲೂ ಕೂಡ ನಾವು ಸಮಾಜದವರು ಆಶೀರ್ವಾದಗಳನ್ನು ಮಾಡ್ಕೊಂತ ಬಂದಿದ್ದೀವಿ. ಇವತ್ತು ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೂ ಕೂಡ ನಾವು ಈ ರಾಜ್ಯದಲ್ಲಿ ಮಾದಿಗರು ಕಾರಣಕರ್ತರಾಗಿದ್ದೀವಿ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಜಾತ್ಯತೀತ ಮೌಲ್ಯಗಳನ್ನು ಅಳವಡಿಸಿರ್ತಕ್ಕಂಥ ಕೆ ಪಿ ಸಿ ಸಿ ಅಧ್ಯಕ್ಷರು ಏನಿವತ್ತು ರಾಜಭಾರ ಮಾಡ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಸಾಹೇಬರು, ನಿಮ್ಮ ಇಬ್ಬರಲ್ಲಿ ನಾನು ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೇನೆ. ಇಂಥ ನಾಯಕ ಇವತ್ತು ಹೊಳಲ್ಕೆರೆಯಲ್ಲಿ ಸೋತಿರೋದು ಈ ಸಮಾಜದ ಸೋತಿ ಸಮಾಜಗಳ ದುರದೃಷ್ಟ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ಏನಿವತ್ತು ಶಾಸನ ಸಭೆಯಲ್ಲಿ ಹನ್ನೊಂದು ಸ್ಥಾನಗಳು ಖಾಲಿ ಇದ್ದಾವೆ ವಿಧಾನ ಪರಿಷತ್ನಲ್ಲಿ, ಆ ವಿಧಾನ ಪರಿಷತ್ನಲ್ಲಿ ತಾವುಗಳು ನಾಮಿನೇಟೆಡ್ ಆಗಿ ಇವ್ರನ್ನ ತಗೊಂಡು ಮತ್ತೆ ಕಾಂಗ್ರೆಸ್ ಪಕ್ಷ ಬಲಪಡಿಸಲಿಕ್ಕೆ ಈ ದೇಶದ ಅಭಿವೃದ್ಧಿಗೆ ಅದನ್ನ ಸೇವೆ ಅನನ್ಯವಾಗಿದೆ ಅಂತಕ್ಕಂಥದ್ದನ್ನ ನೀವು ಪರಿಗಣಿಸಿ ಈ ಹನ್ನೊಂದು ಸ್ಥಾನಗಳಲ್ಲಿ ಆಂಜನೇಯ ಸಾಹೇಬರು ಕೂಡ ಇವತ್ತು ಸ್ಥಾನಮಾನ ಕೊಟ್ಟು ಈ ದೇಶದ, ಈ ಸಮಾಜದ, ಈ ಜನಾಂಗದ, ಕರ್ನಾಟಕ ರಾಜ್ಯದ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ಧೈರ್ಯ ತುಂಬಬೇಕಂತೇಳಿ ನಿಮ್ಮಲ್ಲಿ ನಾನು ತಾಲೂಕು ಮಾದಿಗ ಸಮಾಜದ ಪರವಾಗಿ ಅತ್ಯಂತ ವಿನಯಪೂರ್ವಕ ಆಗ್ರಹ ಪಡಿಸ್ತೀನಿ.
ಜೊತೆಗೆ ನಾವು ಜ- ಬೆಂಗಳೂರಿಗೂ ಬಂದು ಕೂಡ ಮನವಿಯನ್ನ ಈ ಸಮಾಜ ಪರವಾಗಿ ಅವ್ರಿಗೆ ಕೊಡಲೇಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ ಅಂತೇಳಿ.
ಏನಂದರೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ರಾಜ್ಯದಲ್ಲಿ ಮಾದಿಗ ಸಮಾಜವನ್ನು ಬಿಂಬಿಸುವಲ್ಲಿ ಇಡೀ ದೇಶಕ್ಕೆ ಮಾದರಿ ರೀತಿಯಲ್ಲಿ ಸಮಾಜ ಕಲ್ಯಾಣ ಸಚಿವನ ಸ್ಥಾನವನ್ನು ಬಹಳ ಅತ್ಯುತ್ತಮವಾಗಿ ನಿಭಾಯಿಸಿ, ಮೊನ್ನೆ ಏನು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಅವರು ಪರಾಭವಗೊಂಡಿದ್ದು, ಆ ಹಿನ್ನೆಲೆಯಲ್ಲಿ ಇವತ್ತೇನು ಡಿ ಕೆ ಶಿವಕುಮಾರ್ ಮತ್ತು ಈಗಿನ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯವರಿಗೆ ನಮ್ಮ ಏನು ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮಾದಿಗ ಸಮಾಜ ಇವತ್ತು ಪತ್ರಿಕಾಗೋಷ್ಠಿ ಮುಖಾಂತರ, ಟಿ ವಿ ಮುಖಾಂತರ ಅವರಿಗೆ ಎಮ್ ಎಲ್ ಸಿ ಏನು ವಿಧಾನ ಪರಿಷತ್ತಿನಲ್ಲಿ ಅವರಿಗೂ ಕೂಡ ಒಂದು ಸ್ಥಾನವನ್ನು ಕಲ್ಪಿಸ್ಬೇಕಂತ ನಮ್ಮ ಮೂಲ ಉದ್ದೇಶ.
ಅವರು ಹೋದ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಇಡೀ ಕರ್ನಾಟಕದಲ್ಲಿ ಅವರೊಂದು ಕರೆಯನ್ನು ಕೊಟ್ಟರು. ಇಡೀ ಮಾದಿಗ ಸಮಾಜ, ನನ್ನ ಸಮಾಜದ ಬಂಧುಗಳು, ನೀವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು, ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ಬೇಕು, ಅವ್ರಿಗೆ ಯಾರಿಗೆ ಟಿಕೆಟ್ ಕೊಟ್ಟಿದ್ರು ಕೂಡ ಹೆಚ್ಚಿನ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸ್ಬೇಕು, ಆ ಕೀರ್ತಿ ನನಗೆ ಕೂಡ ಬರ್ತದೆ ಅಂತ ಹೇಳಿ ಆಂಜನೇಯವರು ಬಹಳ ಎಲ್ಲ ಕಡೆನೂ ಹೋರಾಟ ಮಾಡಿದ್ರು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಸಮಾಜದವರು ಏನಾದರೂ ಕೂಡ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಮತಗಳನ್ನು ಕೊಟ್ಟಿದ್ದಾರೆ ಅಂದರೆ ಅದಕ್ಕೆ ಆಂಜನೇಯನವರು ಕೂಡ ಕಾರಣ ಆಗಿರ್ತಾರೆ. ಹಾಗಾಗಿ ಇವತ್ತು ಕರ್ನಾಟಕದಲ್ಲಿ ಆಂಜನೇಯನವರು ಏನು ಕರೆಯನ್ನು ಕೊಡ್ತಾರೋ ಮಾದಿಗ ಸಮಾಜಕ್ಕೆ, ಅದನ್ನು ಇಡೀ ಕರ್ನಾಟಕದ ಮಾದಿಗ ಸಮಾಜ ಒಪ್ಕೊಳ್ಳುತ್ತೆ, ಅದನ್ನು ಶಿಸ್ತಿನಿಂದ ಪಾಲಿಸುತ್ತೆ. ಈಗ ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಸಹ ಎಲ್ಲ ಕಡೆನೂ ಕೂಡ ಆಂಜನೇಯನವರು ತಿರುಗಿ ಹೋರಾಟ ಮಾಡಿ ನಮ್ಮ ಜನತೆಗೆ ಹೋಗಿ ಕಾ ಎಲ್ಲರಿಗೂ ಎಲ್ಲರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳ ಫಲಿತಾಂಶದಲ್ಲಿ ಮಾದಿಗರು ಅತಿ ಹೆಚ್ಚಿನ ಓಟ್ಗಳನ್ನು ಕೊಟ್ಟು ಇವತ್ತು ಗೆಲ್ಲೋದಕ್ಕೆ, ಕಾಂಗ್ರೆಸ್ ಎಲ್ಲ ಕಡೆ ಗೆಲ್ಲೋದಕ್ಕೆ ಇವತ್ತು ಕಾರಣಭೂತರು ಆಂಜನೇಯರಾಗಿರ್ತಾರೆ. ಹಾಗಾಗಿ ಕರ್ನಾಟಕ ಸರ್ಕಾರದ ಇಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಸಮಾಜದ ಕಷ್ಟಗಳನ್ನು ಅರ್ಥ ಮಾಡ್ಕೊಂಡು ಈ ಸಮಾಜದ ನಾಯಕನಿಗೆ ಒಂದು ಸ್ಥಾನವನ್ನು ಕೊಡಬೇಕು, ಎಮ್ ಎಲ್ ಸಿಯನ್ನು ಮಾಡಬೇಕು ಅಂತ ನಾವು ಅವರಲ್ಲಿ ಒತ್ತಾಯ ಕೂಡ ಮಾಡ್ತಿದ್ದೇವೆ. ಅದೇ ರೀತಿ ಕಾಂಗ್ರೆಸ್ ಪಕ್ಷ.
ಇರತಕ್ಕಂಥ ವ್ಯಕ್ತಿ ಯಾರಾದ್ರಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಎಚ್ ಆಂಜನೇಯ ಸಾಹೇಬರು. ಮತ್ತು ಅವರ ಅವಧಿಯಲ್ಲಿ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಅವರ ಅವಧಿನಲ್ಲಿ ಹೆಚ್ಚು ಅತಿ ಹೆಚ್ಚು ಕೆಲಸಗಳನ್ನು ಮಾಡಿರ್ತಕ್ಕಂಥ ಕೀರ್ತಿ ಅವರಿಗೆ ಲಭಿಸ್ತದೆ. ಹಲವಾರು ಯೋಜನೆಗಳನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಯೋಜನೆಗಳನ್ನು ನೀಡಿದ್ದಾರೆ. ಆವತ್ತಿನ ಕೆಲಸಗಳನ್ನು ನಿಟ್ಟಲ್ಲಿ ಇಟ್ಕೊಂಡು ಆ ಹೊಳಲ್ಕೆರೆ ಕ್ಷೇತ್ರದ ಜನಾಂಗದವರು ಮತ ಮತದಾರರು ಅವರನ್ನು ಸೋಲಿಸಿದ್ದಾರೆ. ಇವತ್ತು ನಾವು ಆ ಸೋಲನ್ನು ಇಡೀ ರಾಜ್ಯನೇ ಕಂಡಂತಾಗಿದೆ. ಹಾಗಾಗಿ ಈ ಜೂನ್ ಹದಿಮೂರರಂದು ವಿಧಾನ ಪರಿಷತ್ತು ಚುನಾವಣೆ ನಡೆಯೋದ್ರಿಂದ ಆ ಚುನಾವಣೆಯಲ್ಲಿ ಅವರಿಗೆ ಎಮ್ ಎಲ್ ಸಿ ಸ್ಥಾನವನ್ನು, ವಿಧಾನ ಪರಿಷತ್ ಸ್ಥಾನವನ್ನು ಕೊಡಬೇಕಾಗಿ ಮತ್ತು ಕೊಡಬೇಕಾಗಿ ಸಿ ಎಂ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೂ ಹಾಗೂ ಉಪಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರವರಿಗೂ ನಮ್ಮ ಜಗಳೂರು ಕ್ಷೇತ್ರದ ಎಚ್ ಆಂಜನೇಯ ಅಭಿಮಾನಿಗಳ ಬಳಗ ಹಾಗೂ ಮಾದಿಗ ಸಮಾಜದ ವತಿಯಿಂದ ನಾವು ಕೇಳಿಕೊಳ್ತಾ ಇದ್ದೇವೆ.